ಎಲ್ಲ ರಾಯರ ಚಿಂತನ ಮಂಥನ ಆಗ್ಬೋದು, ಅನೇಕ ಕಾರ್ಯಕ್ರಮಗಳು ಅದೆಲ್ಲ ಕೇಳಿದರೆ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಇಂಥ ಜಪಾಲಯ ಟ್ರಸ್ಟ್ಗೆ ಬಂದು ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ವಿಶೇಷವಾಗಿ ಸಹಕಾರ ಸಹಕಾರವನ್ನು ನೀಡಿ ಆ ಗುರುರಾಯರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೇನೆ.
ತುಂಬಾ ಧನ್ಯವಾದಗಳು. ಹೀಗೆ ಜಪಾಲಯದ ಒಂದು ಒಂದು ಉದ್ದೇಶ ಮೂಡಿದ್ದೇ ಒಂದು ಎಲ್ಲರಿಗೂ ಆ ಒಂದು ಜಪದ ಒಂದು ಉದ್ದೇಶ ಮುಟ್ಲಿಕ್ಕೆ, ಮತ್ತೆ ನಾಮ ಜಪದಲ್ಲಿ ಏನು ಶಕ್ತಿ ಇದೆ ಅನ್ನೋದನ್ನ ಕಂಡುಕೊಳ್ಳಿಕ್ಕೆ, ಅದಾದ ಮೇಲೆ ನಾವು ಸದ್ಗತಿಯನ್ನ ಪಡ್ಕೊಳ್ಳಿಕ್ಕೆ. ಅಂದ್ರೆ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇದೆ, ಆದ್ರೆ ನಾಮ ಜಪದಲ್ಲಿ ಕುಂತಾಗ ನಮ್ಮೆಲ್ಲಾ ಕಷ್ಟಗಳ ಕ್ರೋಢೀಕರಣ ಆಗಿ ಎಲ್ಲವೂ ಕೂಡ ಒಂದೊಂದಾಗಿ ನಿವಾರಣೆ ಆಗುತ್ತೆ. ಹೀಗೆ ಮಹಾ ಉದ್ದೇಶವನ್ನ ರಾಯರು ಮಾಡಿಸಿದ್ದಾರೆ. ಆ ರಾಯರ ಒಂದು ಉದ್ದೇಶಪೂರ್ವಕವಾದಂತಹ ಈ ಜಪಾಲಯ, ಅವರ ಒಂದು ಆಶೀರ್ವಾದ, ಅವರ ಒಂದು ಅಣತಿಯ ಮೇಲೆಗೆ ನಾವು ಜಪಾಲಯವನ್ನ ನಿರ್ಮಾಣ ಮಾಡೋಣ. ತಾವೆಲ್ಲರೂ ಕೂಡ ತಮ್ಮ ಕೈಲಾದಂತಹ ಒಂದು ಭೂದಾನದ ಒಂದು ಏನು ಸ್ಕ್ವೇರ್ ಫೀಟ್ ಅಂತ ಹೇಳ್ತೀವಿ, ಇಷ್ಟಿಷ್ಟು ಅಂತ ನಾವು ವೆಬ್ಸೈಟ್ ಅಲ್ಲಿ ಹಾಕಿದ್ದೇವೆ. ನಿಮ್ಮ ಶಕ್ತಿ ಶಕ್ತಿ ಅನುಸಾರವಾಗಿ ತಮ್ಮೆಲ್ಲರೂ ಕೂಡ ಒಂದು ರಾಯರ ಮೂರ್ತಿಗಾಗಿರ್ಬೋದು, ದತ್ತಾತ್ರೇಯ ಮೂರ್ತಿಗೆ ನೀವು ಆ, ಇದು ಮಾಡ್ಬೋದು. ಮುಖ್ಯವಾಗಿ ಭೂದಾನಕ್ಕೆ ನಾವು ಈಗ ಪ್ರಶಸ್ತವನ್ನು ಕೊಡ್ತಿದ್ದೇವೆ. ಯಾಕಂದ್ರೆ ನಾವು ಕೊಂಡ್ಕೊಳ್ಬೇಕಲ್ಲಿ ಒಂದು ಎಂಟು ಕುಂಟೆ ಇದೆ, ಒಂದು ಇಪ್ಪತ್ತೇಳು ಕುಂಟೆ ಇದೆ. ನಾವು ಹೇಗೆ ನಿಮ್ಮ ಒಂದು ಅನುದಾನ ಬರುತ್ತೋ ಅದ್ರ ಮೇಲೆ ಅದನ್ನ ಕೊಂಡುಕೊಳ್ತೇವೆ. ಕೊಂಡುಕೊಳ್ಳ ಆದ್ಮೇಲೆ ಆದಷ್ಟು ಬೇಗ.